ಗದಗ್ ಬ್ರೇಕಿಂಗ್: ಅವಳಿ ನಗರದಲ್ಲಿ ಬೀದಿ ನಾಯಿಗಳ ಕಾರ್ಯಾಚರಣೆ. ಗದಗ ಬೆಟಗೇರಿ ನಗರಸಭೆಯಿಂದ ಅವಳಿ ನಗರದಲ್ಲಿ ಬೀದಿ ನಾಯಿಗಳ ಕಾರ್ಯಾಚರಣೆ ಆರಂಭ. ಒಂದೇ ತಿಂಗಳಲ್ಲಿ ಇಬ್ಬರು ಮಕ್ಕಳ ಮೇಲೆ ರಕ್ಕಸ ದಾಳಿ. ಆರು ತಿಂಗಳಲ್ಲಿ ಹತ್ತಕ್ಕೂ ಹೆಚ್ಚು ಜನರ ಮೇಲೆ ದಾಳಿ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಭಯದ ವಾತಾವರಣ ಸೃಷ್ಟಿಸಿದ್ದ ಬೀದಿ ನಾಯಿಗಳು. ಆದರೂ ಕಣ್ಮುಚ್ಚಿ ಕುಳಿತಿದ್ದ ನಗರಸಭೆ ಆಡಳಿತ. ನಗರಸಭೆ ನಿರ್ಲಕ್ಷ್ಯ ವಿರುದ್ಧ ಸ್ಥಳೀಯರ ಆಕ್ರೋಶ ಬೆನ್ನಲ್ಲೇ ಎಚ್ಚೆತ್ತ ನಗರಸಭೆ. ಬೆಟಗೇರಿ ಭಾಗದ ಕುರಹಟ್ಟಿಪೇಟೆಯಲ್ಲಿ ಬೀದಿ ನಾಯಿಗಳ ಕಾರ್ಯಾಚರಣೆ. ಉತ್ತರ ಪ್ರದೇಶ ಮೂಲದ ತಂಡದಿಂದ ಕಾರ್ಯಾಚರಣೆ. ಅವಳಿ ನಗರದಲ್ಲಿ ಮಕ್ಕಳು, ವೃದ್ಧರ ಮೇಲೆ ನಿರಂತರ ದಾಳಿ. ಮನೆ ಬಿಟ್ಟು ಹೊರಬರಲು ಭಯಪಡ್ತಿದ್ದ ಜನರು.
ನಂಬರ್ ಇದಿಲ್ಲಪ್ಪ ನಿನ್ನ ಕಡೆಗೆ. ಅವನಿಗೆ ಹೇಳಿ ಕಳ್ಸಂತ ಹೇಳ್ಬೇಕಲ್ಲ. ಸಾಹೇಬ್ರ ಕಡೆ ನಾವು ಅವ ಇಲ್ಲೇ ಮನೆಗಡೆ ಅದೇವು. ಎಲ್ಲಿ ಇಲ್ಲಿ ಬಂದು ನಾಯಿ ಹಿಡಿಯಕ್ಕೆ ನಿದರ್ಶನ ನಿಂತ ನೋಡು, ಹಂಗ ಒಂದು ಅರ್ಧ ಗಂಟೆ ಮೇಲೆ ಹೋಗೋಣ ಅಂತ. ಗೋಲ್ಡನ್ ಮಿಸ್ ಆಗಿಲ್ಲ. ಸರಿ ಆಯ್ತು. ಹಾಂ. ಇಲ್ಲ, ಇವೆಲ್ಲ ಪೇಪರ್ನಾಗ ಕೊಟ್ಟು ಇದೇ ಗತಿ ಹಿಂಗೆ ಒಳಗೆ.
ಎಲ್ಲಿ ಹೋಗಂಗಿಲ್ಲ ಅವು, ಇಲ್ಲೇ ಇರ್ತಾವೆ. ಏ, ಕಡಿಯಂಗಿಲ್ಲ.
ಅಲ್ಲ, ಹೋಗಲ್ಲ ಬಿಡು ಮತ್ತೆ.